ಪ್ರವೀಣ್ ನೆಟ್ಟಾರು ಮರ್ಡರ್ ಆಯ್ತು, ಹರ್ಷ ಮರ್ಡರ್ ಕೇಸು ಶಿವಮೊಗ್ಗದಲ್ಲಿ ಆಯ್ತು. ಆ ಮರ್ಡರ್ ಮಾಡಿದಂತವ್ರು ಎಲ್ಲಿದ್ದಾರೆ ಅಂತ ಗೊತ್ತಿತ್ತು. ಅವ್ರನ್ನ ಎನ್ಕೌಂಟರ್ ಮಾಡಿಸ್ಲಿಕ್ಕೆ ಏನ್ ಸಮಸ್ಯೆ ಆಗಿತ್ತು? ಪೊಲೀಸರ ಕೈಯಲ್ಲಿ ಬಂದೂಕನ್ನು ಇತ್ತು, ಬಂದೂಕ್ ಒಳಗಡೆ ಕಾರ್ಟ್ರಿಡ್ಜ್ ಇತ್ತು, ಅದನ್ನ ಟ್ರಿಗರ್ ಎಳಿಲಿಕ್ಕೆ ಬೆರಳು ಇತ್ತು, ಎದೆನಲ್ಲಿ ಪೊಲೀಸರು ಗುಂಡಿಗೆನೂ ಇತ್ತು. ಆದ್ರೆ ಟ್ರಿಗರ್ ಎಳಿಬೇಡಿ ಅಂತ ಹೇಳಿ ಅವತ್ತಿನ BJP ಸರ್ಕಾರಕ್ಕೆ ಆರ್ಡರ್ ಕೊಡ್ಬೇಡಿ ಅಂತ ಯಾರು ಹೇಳಿದ್ರು? ಅವತ್ತು BJP ಸರ್ಕಾರ ಆರ್ಡರ್ ಕೊಟ್ಟಿದ್ರೆ ಟ್ರಿಗರ್ ಎಳೆದಿರ್ತಾ ಇದ್ರು, ಆ ದುರುಳರು ಸತ್ತಿರ್ತಾ ಇದ್ರು. ಕರ್ನಾಟಕಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಬೇಕೇ ಹೊರತು ಜಾತಿವಾದಿ ನಾಯಕರಲ್ಲ.
pratapsimha ಅವರೇ, ಕೇವಲ ಪ್ರವೀಣ್ ನೆಟ್ಟಾರು ಮತ್ತು ಹರ್ಷ ಅವರ ಕೊಲೆ ಆರೋಪಿಗಳನ್ನ ಮಾತ್ರ ಯಾಕೆ ಗುಂಡಿಕ್ಕಿ ಕೊಲ್ಬೇಕು? ಯಾಕೆ ಮಸೂದನನ್ನ ಕೊಂದವರನ್ನ ಎನ್ಕೌಂಟರ್ ಮಾಡಬಾರ್ದು? ಯಾಕೆ ಫಾಜಿಲ್ನನ್ನ ಕೊಂದವರನ್ನ ಗುಂಡಿಕ್ಕಿ ಕೊಲ್ಬಾರ್ದು? ಯಾಕೆ ಜಲೀಲ್ನನ್ನ ಕೊಂದವರನ್ನ ಪೊಲೀಸರು ಎನ್ಕೌಂಟರ್ ಮಾಡಬಾರ್ದು? ಯಾಕೆ ವಿನಾಯಕ ಬಾಳಿಗರನ್ನ ಕೊಂದವರನ್ನ ಗುಂಡಿಕ್ಕಿ ಕೊಲ್ಬಾರ್ದು? ಯಾಕೆ ಇದ್ರೀಶ್ ಪಾಷಾ ಹಂತಕರನ್ನ ಎನ್ಕೌಂಟರ್ ಮಾಡಬಾರ್ದು? ಯಾಕೆ ಗೌರಿ ಲಂಕೇಶ್ ಹತ್ಯೆ ಆರೋಪಿಗಳಿಗೆ ಗುಂಡಿಕ್ಕಿಬಾರದು? ಕೇವಲ ಪ್ರವೀಣ್ ಮತ್ತು ಹರ್ಷನನ್ನ ಕೊಂದವರನ್ನ ಮಾತ್ರ ಪೊಲೀಸರು ಗುಂಡಿಕ್ಕಿ ಕೊಲ್ಬೇಕಾ? ಹಾಗಿದ್ರೆ ನಿಮ್ಮ ಸಂಘ ಪರಿವಾರದಲ್ಲಿರುವ ಕೊಲೆ ಪಾತಕಿಗಳಿಗೆ ಏನು ಸನ್ಮಾನ ಮಾಡಬೇಕಾ? ಅದೆಷ್ಟೋ ಅಮಾಯಕರನ್ನ ಕೊಂದವರಿದ್ದಾರಲ್ಲ ನಿಮ್ಮ ಪರಿವಾರದವರು, ಅವರನ್ನ ಏನ್ ಮಾಡಬೇಕು ಹೇಳಿ? ನಿಮ್ಮದೇ ಪಕ್ಷದ ಕಾರ್ಯಕರ್ತನಾಗಿದ್ದ ಮಂಗಳೂರಿನ ವಿನಾಯಕ ಬಾಳಿಗ ಅವರನ್ನ ಕೊಂದನಲ್ಲ ನಿಮ್ಮ ಕ್ಲೋಸ್ ಫ್ರೆಂಡು, ಅವನನ್ನು ಪೊಲೀಸರು ಎನ್ಕೌಂಟರ್ ಮಾಡ್ಬೇಕಿತ್ತ ಹೇಳಿ? ಪುನೀತ್ ಕೆರೆಹಳ್ಳಿನನ್ನ ಸಹೋದರ ಅಂತ ನೀವೇ ಹೇಳಿದಲ್ವಾ? ಆ ನಿಮ್ಮ ಸಹೋದರ ಮತ್ತು ಆತನ ಸಂಗಡಿಗರು ಸೇರ್ಕೊಂಡು ರಾಮನಗರದಲ್ಲಿ ಡ್ರೈವರ್ ಒಬ್ಬರನ್ನ ಕೊಂದ್ರಲ್ವಾ, ಅವರನ್ನು ಕೂಡ ಪೊಲೀಸರು ಗುಂಡಿಕ್ಕಿ ಕೊಲ್ಬೇಕಾಗಿತ್ತ? ಹಾಗೆ ನೀವು ಇತ್ತೀಚೆಗೆ ಗೌರಿ ಲಂಕೇಶ್ ಹಂತಕನ ಬಳಿಗೆ ಹೋಗಿ ಆತನನ್ನ ಭೇಟಿ ಮಾಡಿ ಬಂದ್ರಲ್ಲ, ಆ ಗೌರಿ ಲಂಕೇಶ್ ಹಂತಕರನ್ನ ಕೂಡ ಯಾಕೆ ಗುಂಡಿಟ್ಟು ಕೊಲ್ಬಾರದು ಅಂತ ನೀವೇ ಹೇಳಬೇಕು. ನೀವವತ್ತು ಪೊಲೀಸರ ಮೇಲೆ ಗಾಡಿ ಹತ್ತಿಸೋಕೆ ನೋಡಿದ್ರಲ್ಲ, ಆವಾಗ ನಿಮ್ಮ ಮೇಲೂ ಪೊಲೀಸರು ಗುಂಡು ಹೊಡಿಬೇಕಾಗಿತ್ತ? ಮಿಸ್ಟರ್ pratapsimha ಅವರೇ, ನೀವೇ ಹೇಳಿದಂತೆ ಕೊಲೆ ಆರೋಪಿಗಳನ್ನ ಗುಂಡಿಕ್ಕಿ ಕೊಲ್ತಾ ಹೋದ್ರೆ ನಿಮ್ಮದೇ ಪರಿವಾರ ಸಂಘಟನೆಯ ಅದೆಷ್ಟೋ ಜನರನ್ನ ಪೊಲೀಸರು ಗುಂಡಿಕ್ಕಿ ಕೊಲ್ಲಬೇಕಾದೀತು ಅಂತ ನಿಮ್ಗೆ ಗೊತ್ತಿದೆಯಾ? ಕೊಲೆ ಆರೋಪಿಗಳನ್ನ ಪೊಲೀಸರು ಎನ್ಕೌಂಟರ್ ಮಾಡೋಕೆ ಶುರು ಮಾಡಿದ್ರೆ ನಿಮ್ಮ ಪರಿವಾರದಲ್ಲಿ ತುಂಬಾ ಜನರು ಪೊಲೀಸರ ಗುಂಡು ತಿಂದೇ ಸಾಯ್ಬೇಕಾಗತ್ತೆ ಅನ್ನೋ ಅರಿವು ಕೂಡ ನಿಮ್ಗಿರ್ಬೇಕಾಗತ್ತೆ. ತಾನೊಬ್ಬ ಸಂಸದರಾಗಿದ್ದವರು ಅನ್ನೋದನ್ನ ಮರೆತು ಬೀದಿ ಗೂಂಡಾಗಳ ಥರ ಮಾತನಾಡಿದ್ದಾರೆ ಈ pratapsimha. ವೇದಿಕೆ ಮತ್ತು ಮೈಕ್ ಸಿಕ್ತು ಅಂತ ತಲೆಗೆಟ್ಟವರ ಥರ ಮಾತನಾಡಿದ್ದಾರೆ. ಸ್ವಲ್ಪನಾದ್ರೂ ಬುದ್ಧಿ ಬೇಡವೇನ್ರಿ? ಗುಂಡಿಕ್ಕಿ ಕೊಲ್ಲೋದಂತೆ ಏನಿದು ಕಾಡಿನ ನ್ಯಾಯವ? ಸುಳ್ಯದಲ್ಲಿ ನಡೆದ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕ್ರಮದಲ್ಲಿ ಈ ಪೇಪರ್ ಸಿಂಹ ಭಯಂಕರ ಗರ್ಜನೆ ಮಾಡಿದೆ. ಆದ್ರೆ ಆ ಗರ್ಜನೆಯಲ್ಲಿದ್ದುದು ಬರೀ ಕೋಮು ದ್ವೇಷಗಳಷ್ಟೇ.
ಅಷ್ಟಮಿಯ ಪ್ರಯುಕ್ತ ನಡೆದ ವಿಎಚ್ಪಿಯವರ ಮೊಸರು ಕುಡಿಕೆ ಉತ್ಸವದ ವೇದಿಕೆಯಲ್ಲಿ ಈ ಪೇಪರ್ ಸಿಂಹ ಕೋಮು ವಿಷವನ್ನ ಕಕ್ಕಿದ್ದಾರೆ. ಹಿಂದೂ ಧರ್ಮದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಈ ಸಿಂಹ ಮಾತನಾಡಿದ್ದು ಮಾತ್ರ ಇತರೆ ಧರ್ಮಗಳ ವಿರುದ್ಧವಾಗಿತ್ತು. ಶ್ರೀಕೃಷ್ಣ ಮತ್ತು ಹಿಂದೂ ಧರ್ಮದ ಬಗ್ಗೆ ಮಾತನಾಡಬೇಕಾದ ವೇದಿಕೆಯಲ್ಲಿ ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಧರ್ಮವನ್ನ ದೂಷಿಸಲು ಬಳಸಿಕೊಂಡಿದ್ದಾರೆ. ಹಾಗೆ BJP ಪಕ್ಷದಲ್ಲಿ ತಮ್ಮನ್ನ ಮೂಲೆಗುಂಪು ಮಾಡಿರುವ ನಾಯಕರನ್ನ ಪರೋಕ್ಷವಾಗಿ ದೂಷಿಸಲು ಕೂಡ ಪ್ರತಾಪ್ ಸಿಂಹ ಆ ವೇದಿಕೆಯನ್ನ ಬಳಸ್ಕೊಂಡ್ರು. ಅವರು ಹೇಳ್ತಾರೆ, ಕಳೆದ BJP ಸರ್ಕಾರ ಇದ್ದಾಗ ಬೆಳ್ಳಾರೆಯ ಪ್ರವೀಣ್ ನೆಟ್ಟಾರು ಮತ್ತು ಶಿವಮೊಗ್ಗದ ಹರ್ಷ ಅವರ ಕೊಲೆ ಆಯ್ತಲ್ಲ, ಆವಾಗ BJP ಸರ್ಕಾರ ಕೊಲೆ ಆರೋಪಿಗಳನ್ನ ಗುಂಡಿಕ್ಕಿ ಕೊಲ್ಲಲು ಪೊಲೀಸರಿಗೆ ಆದೇಶ ಮಾಡಬೇಕಾಗಿತ್ತು ಅಂತ. ಪೊಲೀಸರ ಕೈಯಲ್ಲಿ ಬಂದೂಕು ಇತ್ತು, ನಳಿಕೆಯಲ್ಲಿ ಕ್ಯಾಟ್ರಿಜ್ ಇತ್ತು, ಪೊಲೀಸರ ಎದೆಯಲ್ಲಿ ಗುಂಡಿಗೆಯೂ ಇತ್ತು. ಆದ್ರೆ ಟ್ರಿಗರ್ ಎಳೆಯದಂತೆ ಆದೇಶ ನೀಡಲು BJP ಸರ್ಕಾರವನ್ನ ತಡೆದವರು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಕರ್ನಾಟಕಕ್ಕೂ ಒಬ್ಬ ಯೋಗಿ ಬೇಕು ಅಂತ ಹೇಳಿದ್ದಾರೆ. ಆದ್ರೆ ಈ ಪುಣ್ಯಾತ್ಮ BJP ಸರ್ಕಾರ ಇದ್ದಾಗ ನಡೆದ ಬೇರೆ ಕೊಲೆಗಳನ್ನ ಮರೆತು ಹೋಗಿದ್ದಾರೆ. ಇದೇ BJP ಸರ್ಕಾರ ಇದ್ದಾಗಲೇ ಬೆಳ್ಳಾರಿಯಲ್ಲಿ ಮಸೂದನ ಹತ್ಯೆಯಾಗಿದ್ದು, ಇದೇ BJP ಇದ್ದಾಗ ಸುರತ್ಕಲ್ನಲ್ಲಿ ಫಾಜಿಲ್ ಹತ್ಯೆಯಾಗಿದ್ದು, ಇದೇ BJP ಅಧಿಕಾರದಲ್ಲಿದ್ದಾಗಲೇ ಜಲೀಲ್ ಹತ್ಯೆಯಾಗಿದ್ದು. ಆದ್ರೆ ಈ ಮೂವರು ಮುಸ್ಲಿಮರ ಹತ್ಯೆ ಮಾಡಿದವರನ್ನ ಗುಂಡಿಕ್ಕಿ ಕೊಲ್ಬೇಕಾಗಿತ್ತು, ಅದಕ್ಕೆ ಸರ್ಕಾರ ಆದೇಶ ಮಾಡಬೇಕಾಗಿತ್ತು ಅಂತ ಈ ಪ್ರತಾಪ್ ಸಿಂಹ ಹೇಳಲ್ಲ. ಯಾಕೆಂದ್ರೆ ಆ ಕೊಲೆ ಮಾಡಿದವರು ಯಾರು ಅಂತ ಪ್ರತಾಪ್ ಸಿಂಹಗೆ ಗೊತ್ತು. ಕರ್ನಾಟಕದ BJP ನಾಯಕರು ಜಾತಿವಾದಿಗಳಂತೆ. ಹೀಗಾಗಿ ಕರ್ನಾಟಕಕ್ಕೂ ಒಬ್ಬ ಯೋಗಿ ಬೇಕು ಅಂತ ಪ್ರತಾಪ್ ಸಿಂಹ ಆಸೆ ಪಟ್ಟಿದ್ದಾರೆ. ಇವರಿಗೆ ಉತ್ತರ ಪ್ರದೇಶದ ಯೋಗಿ ಬೇಕಂತೆ, ಯೋಗಿ. ಹಾಗಿದ್ರೆ ಇವರಿಗೆ ಉತ್ತರ ಪ್ರದೇಶಕ್ಕೆ ಹೋಗ್ಬೋದಲ್ವಾ? ಅಲ್ಲೇ ಇದ್ದು ಜೀವನ ಮಾಡಿ ಸಾಯ್ಬಹುದಲ್ಲ. ಇವರಿಗೆ ಯೋಗಿ ಬೇಕಂದ್ರೆ ಯಾಕೆ ಇಲ್ಲಿರ್ತಾರೆ? ಅಲ್ಲಿಗೆ ಹೋಗಿ ಇದ್ಬಿಡ್ಬೋದಲ್ಲ. ಈ ಪುಣ್ಯ ಭೂಮಿ ಕರ್ನಾಟಕಕ್ಕೆ ಯಾವುದೇ ಡೋಂಗಿ ಯೋಗಿಗಳು ಯಾಕೆ ಬೇಕ್ರಿ? ಯಾಕೆಂದ್ರೆ ಈ ನಾಡು ನಿಜವಾದ ಯೋಗಿಗಳನ್ನ ಕಂಡಿದೆ. ಬಸವಣ್ಣ ಎಂಬ ಮಹಾಯೋಗಿ ನಡೆದಾಡಿದ ನೆಲ್ರಿ ಇದು. ಸಿದ್ಧಗಂಗಾ ಶ್ರೀಗಳೆಂಬ ಯೋಗಿಯನ್ನ ಕಂಡ ಭೂಮಿ ರೀ ಇದು. ಇಂತಹ ಮಣ್ಣಿಗೆ ಆ ಕೋಮು ದ್ವೇಷ ಮಾಡುವ ಉತ್ತರ ಪ್ರದೇಶದ ನಕಲಿ ಯೋಗಿ ಯಾಕೆ ಬೇಕು? ಪ್ರತಾಪ್ ಸಿಂಹ ಹೇಳ್ತಾರೆ, ಯು ಪಿಯ ಯೋಗಿಯೊಬ್ಬರಿಗೆ ಎದೆಗಾರಿಕೆ ಇರೋದಂತೆ. ಏನ್ ಪೊಲೀಸರನ್ನ ಬಳಸ್ಕೊಂಡು ನಕಲಿ ಎನ್ಕೌಂಟರ್ ಮಾಡಿಸಿದ್ರೆ ಅದೇನು ಎದೆಗಾರಿಕೆನಾ? ಕೋಮು ದ್ವೇಷದಲ್ಲಿ ಬುಲ್ಡೋಸರ್ ಹತ್ತಿಸೋದು ಏನು ಶೂರತನವ? ಹಾಗೆ ನೋಡಲು ಹೋದ್ರೆ ಅಲ್ಲಿ ಯೋಗಿ ಕೂಡ ಕ್ರಿಮಿನಲ್ ಆಗಿದ್ದವರೇ. ಅದೇ ಯೋಗಿ ಸಿ ಎಂ ಆಗುವಾಗ ಅವರ ಮೇಲೂ ಕೊಲೆ ಕೇಸ್ ಸೇರಿದಂತೆ ಹಲವಾರು ಕ್ರಿಮಿನಲ್ ಕೇಸ್ಗಳಿತ್ತು. ಅದನ್ನೆಲ್ಲ ಅವರು ವಾಪಸ್ ತಗೊಂಡು ಬೇರೆ ಕ್ರಿಮಿನಲ್ಗಳ ಮೇಲೆ ಗುಂಡು ಹೊಡೆಯೋದು ಅಂದ್ರೆ ಏನರ್ಥ? ಹಾಗಿದ್ರೆ ಈ ಹಿಂದಿನ ಸರ್ಕಾರ ಇವರಿಗೂ ಗುಂಡು ಹೊಡೆದಿದ್ರೆ ಈ ಪ್ರತಾಪ್ ಸಿಂಹ ಒಪ್ತಾ ಇದ್ರಾ?
ಇನ್ನು ಪ್ರತಾಪ್ ಸಿಂಹ ಅವರು ಕರ್ನಾಟಕದ ಜಾತಿ ರಾಜಕೀಯ ಬಗ್ಗೆಯೂ ಸಿಟ್ಟು ಹೊರಹಾಕಿದ್ದಾರೆ. ಆದರೆ ಈ ಪ್ರತಾಪ್ ಸಿಂಹ ಅವರಿಗೆ ಒಂದು ಸತ್ಯ ಗೊತ್ತಿರಬೇಕು. ಅದೇನೆಂದ್ರೆ, ನಮ್ಮ ರಾಜ್ಯದಲ್ಲಿ ಜಾತಿ ರಾಜಕಾರಣದ ಕಾರಣಕ್ಕೆ ಆಯಾ ಜಾತಿಯವರು ಬಲಿಷ್ಠರಾಗಿದ್ದಾರೆ. ಪ್ರತಾಪ್ ಸಿಂಹ ಅವರ ಜಾತಿಯವರು ಸೇರಿದಂತೆ ಯಾರೆಲ್ಲ ಜಾತಿ ರಾಜಕೀಯ ಮಾಡಿದ್ದಾರೋ ಅವರೆಲ್ಲ ಇಂದು ಪ್ರಬಲರಾಗಿ ನಿಂತಿದ್ದಾರೆ. ಲಿಂಗಾಯತರು ಲಿಂಗಾಯತ ರಾಜಕೀಯ ಮಾಡಿದ್ದಕ್ಕೆ, ಒಕ್ಕಲಿಗರು ಒಕ್ಕಲಿಗ ರಾಜಕೀಯ ಮಾಡಿದ್ದಕ್ಕೆ, ಕುರುಬರು ಕುರುಬ ರಾಜಕೀಯ ಮಾಡಿದ್ದಕ್ಕೇನೆ ಅವರು ಮುಂದುವರೆದಿದ್ದಾರೆ. ಅವರು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಪ್ರಬಲರಾಗಿದ್ದಾರೆ. ಅದು ಬಿಟ್ಟು ನಿಮ್ಮ ಧರ್ಮ ರಾಜಕೀಯ ಮಾಡಿದ್ರೆ ಈ ರಾಜ್ಯ ಕೂಡ ಉತ್ತರ ಪ್ರದೇಶ ಥರಾನೇ ಆಗ್ತಾ ಇತ್ತು. ಅದೇ ಜಂಗಲ್ ರಾಜ್ ಇರ್ತಾ ಇತ್ತು. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಾ ಇತ್ತು. ಜನರಿಗೆ ಊಟ, ತಿಂಡಿ, ಬಟ್ಟೆ ಕೂಡ ಇರ್ತಾ ಇರಲಿಲ್ಲ. ನೀವೆಲ್ಲ ಪಾನಿಪುರಿ ಮಾರೋಕೆ ಬೇರೆ ರಾಜ್ಯಕ್ಕೆ ಹೋಗ್ಬೇಕಾಗಿತ್ತು, ಬೇರೆ ರಾಜ್ಯಗಳಿಗೆ ಹೋಗಿ ಕಟ್ಟಿಂಗ್ ಶಾಪ್ ಇಡಬೇಕಾಗಿತ್ತು. ಈ ಸತ್ಯ ಎಲ್ಲ ಪ್ರತಾಪ್ ಸಿಂಹಗೆ ಗೊತ್ತಿಲ್ಲ ಅಂತ ಅಲ್ಲ. ಆದ್ರೂ ತನ್ನ ರಾಜಕೀಯ ಹಿತಾಸಕ್ತಿಗಾಗಿ ಈ ಪ್ರತಾಪ್ ಸಿಂಹ ಈಗ ಕೋಮು ರಾಜಕೀಯಕ್ಕೆ ಜೋತು ಬಿದ್ದಿದ್ದಾರೆ. ಸದ್ಯಕ್ಕೆ ರಾಜಕೀಯ ನಿರುದ್ಯೋಗಿಯಾಗಿರುವ ಪ್ರತಾಪ್ ಸಿಂಹ ಅವರು ಇತ್ತೀಚಿನ ದಿನಗಳಲ್ಲಿ ತಮ್ಮ ಮಾನಸಿಕ ಸ್ಥಿಮಿತತೆ ಕಳೆದುಕೊಂಡವರಂತೆ ಕಂಡು ಬರ್ತಾ ಇದ್ದಾರೆ. ಅವರ ನಡೆ ನುಡಿಗಳಲ್ಲಿ ಅದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಅವರ ಚಟಪಟಿಕೆಗೆ ಕಾರಣ ಏನು ಅನ್ನೋದು ನಮಗೆ ಗೊತ್ತಿದೆ. ಪಾಪ ಅವರಿಗೆ B J P M P ticket ಕೊಡಲಿಲ್ಲ, ಈಗ ಯಾವ ಸ್ಥಾನಮಾನವೂ ಕೂಡ ಇಲ್ಲ. ಹೀಗಾಗಿ ಬರೀ ಕಾರ್ಯಕರ್ತ ಅಂತ ಓಡಾಡ್ತಾ ಇದ್ದಾರೆ. ತನ್ನ ರಾಜಕೀಯ ಅಸ್ತಿತ್ವಕ್ಕಾಗಿ ಪರದಾಡ್ತಾ ಇದ್ದಾರೆ. ಏನಾದ್ರೂ ಮಾಡಿ ಲೈಮ್ಲೈಟ್ನಲ್ಲಿ ಇರಬೇಕು ಅನ್ನೋ ಪ್ರಯತ್ನಕ್ಕೆ ಬಿದ್ದಿದ್ದಾರೆ. ಅದಕ್ಕಾಗಿ ಅವರು ತಮ್ಮ ಪರಿವಾರದ ಕೋಮು ಅಸ್ತ್ರವನ್ನೇ ಕೈಗೆತ್ತಿಕೊಂಡಿದ್ದಾರೆ. ತಾನೊಬ್ಬ ಮಾಜಿ ಸಂಸದ ಅನ್ನೋದನ್ನ ಮರೆತು ಅತ್ಯಂತ ಕೆಳಮಟ್ಟಕ್ಕೂ ಇಳಿದು ಹೋಗ್ತಾ ಇದ್ದಾರೆ. ಪುನೀತ್ ಕೆರೆಹಳ್ಳಿ ಎಂಬ ಸಮಾಜಘಾತುಕನ ಪರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿಗೆ ಬೆದರಿಕೆ ಹಾಕ್ತಾರೆ. ಪತ್ರಕರ್ತೆ ಗೌರಿ ಲಂಕೇಶ್ ಅವರನ್ನ ಕೊಂದ ಹಂತಕನೊಬ್ಬನನ್ನ ಆತನ ಮನೆಗೆ ಹೋಗಿ ಭೇಟಿ ಮಾಡ್ತಾರೆ. ಇನ್ನೊಂದು ಕಡೆ ತಮ್ಮದೇ ಪಕ್ಷದ ಅಪ್ಪ ಮಕ್ಕಳ ವಿರುದ್ಧವೂ ಪರೋಕ್ಷವಾಗಿ ಮಾತಾಡ್ತಾರೆ. ಒಮ್ಮೊಮ್ಮೆ ಸಿಎಂ ಸಿದ್ದರಾಮಯ್ಯನವರಿಗೂ ಬಕೆಟ್ ಹಿಡಿತಾರೆ. ಒಟ್ನಲ್ಲಿ ತಾನೇನು ಮಾಡ್ತಿದ್ದೇನೆ ಅನ್ನೋ ಅರಿವು ಅವರಲ್ಲಿ ಇದೆಯಾ ಇಲ್ವಾ ಗೊತ್ತಿಲ್ಲ. ಅಷ್ಟರ ಮಟ್ಟಿಗೆ ಅವರು ಬೇಕಾಬಿಟ್ಟಿಯಾಗಿ ಮಾತಾಡ್ತಾ ಇದ್ದಾರೆ. ಅದರ ಮುಂದುವರಿದ ಭಾಗವಾಗಿ ಅವರು ಸುಳ್ಯದಲ್ಲೂ ಬೇಕಾಬಿಟ್ಟಿ ಭಾಷಣ ಮಾಡಿದಂತಿದೆ.